ಇತ್ತೀಚೆಗೆ ರೆಡ್ ಸ್ಟೋನ್, ಲ್ಯಾಟ್ರೈಟ್ ಕಲ್ಲು, ಅದರ ಬಗ್ಗೆ ತುಂಬಾ ಗಣಿಗಾರಿಕೆ, ಲ್ಯಾಟ್ರೈಟ್ ಸ್ಟೋನ್ ಗಣಿಗಾರಿಕೆ ಮಾಡುವ ಸಂಬಂಧಿಸಿದ ವಿಚಾರದಲ್ಲಿ ರಾಯಲ್ಟಿಯನ್ನು ಹೆಚ್ಚಳ ಮಾಡುವಂತಹ ಕೆಲಸ ಹಾಗೂ ಹೊಸ ನಿಯಮಾವಳಿಗಳನ್ನು ಅಳವಡಿಕೆ ಮಾಡುವಂತಹ ಕೆಲಸ ಆಗಿದೆ. ನಮಗೆಲ್ಲರಿಗೂ ಗೊತ್ತಿದೆ, ಒಂದು 3-4 ತಿಂಗಳುಗಳಿಂದ ಆ ಒಂದು ಸಮಸ್ಯೆ ನಮ್ಮೆಲ್ಲರಿಗೆ ಕಾಡ್ತಾ ಇದೆ. ಆ ಸಮಸ್ಯೆಯಲ್ಲಿ ಮೇಜರ್ ಸಫರ್ ಆಗಿರುವವರು ಯಾರಂತ ಹೇಳಿದ್ರೆ, ಒಂದು ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಕಟ್ಟಡ ಕಾಮಗಾರಿಗಳು ಒಂದು, ಇನ್ನೊಂದು ಕಟ್ಟಡ ಕಾರ್ಮಿಕರು ಮತ್ತು ಗಾರೆ ಕೆಲಸ ಮಾಡುವವರಿಗೆ ತುಂಬಾ ಸಮಸ್ಯೆ ಉಂಟಾಗಿದೆ. ಹಾಗೂ ಲಾಜಿಸ್ಟಿಕ್ಸ್, ಆ ಕಟ್ಟಡ ಕಾರ್ಮಿಕ ನಮ್ಮ ಕೆಂಪು ಸ್ಟೋನ್ ಅನ್ನು ಸಾಗಾಟ ಮಾಡುವಂತಹ ಲಾರಿಗಳು ಮೋರ್ ದೆನ್ 1000ಕ್ಕಿಂತ ಹೆಚ್ಚು ಲಾರಿಗಳಿಗೂ ತೊಂದರೆ ಆಗಿದೆ. ಈ ಒಂದು ಸಮಸ್ಯೆ ಎಲ್ಲರಿಗೆ ಕಾಡ್ತಾ ಇತ್ತು. ಈ ಒಂದು ಸಮಸ್ಯೆ ಮತ್ತು ಈ ಒಂದು ಜನರ ನೋವು ಅಂತಾನೆ ಹೇಳ್ಬೋದು. ಜನರ ನೋವು, ಜನರ ಸಮಸ್ಯೆಗೆ ಸ್ಪಂದಿಸಿ ನಮ್ಮ ಪುತ್ತೂರಿನ ಶಾಸಕರು ಅಶೋಕ್ ಕುಮಾರ್ ರೈ ಅವರು ವಿಧಾನಸಭೆಯ ಅಧಿವೇಶನದ ಮೊದಲನೆಯ ದಿನ ಜನರ ಸಮಸ್ಯೆಯನ್ನು ಅರಿತು ಜನರ ಪರವಾಗಿ ಈ ಅಧಿವೇಶನದಲ್ಲಿ ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ. ಆ ಪ್ರಶ್ನೆಯನ್ನ ಎತ್ತಿದ ಏಕೈಕ ಶಾಸಕ ಅಂತ ನಾನು ಹೇಳಲಿಕ್ಕೆ ತುಂಬಾ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏಕೈಕ ಶಾಸಕ ಯಾಕೆ ಹೇಳುದು ಅಂತ ಹೇಳಿದ್ರೆ, ಅಶೋಕ್ ರೈ ಅವರು ಹೇಳಿದ ನಂತರ ವಿರೋಧ ಪಕ್ಷದ MLAಗಳು ಅದರಲ್ಲಿ ಮೈಲೇಜ್ ತಗೊಳ್ಳುವಂತ ಕೆಲಸ ಮಾಡ್ತಾ ಬಂದಿದ್ದಾರೆ. ಇದು ಮೊದಲನೇ ಸರ್ತಿ ಆಗುದಲ್ಲ, ಇದು ಕಳೆದ ಸರ್ತಿನೂ ನಾವು ನೋಡಿದ್ದೇವೆ. ಕಂಬಳದ ವಿಚಾರ ಆಗಿರ್ಬೋದು, ತುಳುವನ್ನು ಎರಡನೇ ಅಧಿಕೃತ ಭಾಷೆಯನ್ನಾಗಿ ಮಾಡುವಂತ ವಿಚಾರ ಆಗಿರ್ಬೋದು, ನಮ್ಮ ಎಂತ ಹಳದಿ ರೋಗದ ವಿಚಾರ ಆಗಿರ್ಬೋದು, ಹಾಗೆ ಅನೇಕ ವಿಚಾರಗಳಲ್ಲಿ ಶಾಸಕರು ಅದರ ಬಗ್ಗೆ ತಿಳಿದು ಸುಮ್ಮನೆ ಗಾಳಿಯಲ್ಲಿ ಮಾತಾಡೋದು ನಾವೀಗ ನೋಡಿರ್ಬೋದು. ನಮ್ಮ ಕಡೆ ಪೊಲೀಸ್ ಇಲ್ಲ, ನಮ್ಮ ಕಡೆ ಪೊಲೀಸ್ ಇದ್ದಾರೆ, ಅದು ಮಾಡ್ತಿಲ್ಲ, ಇದು ಮಾಡ್ತಿಲ್ಲ, ಬೇಸ್ಲೆಸ್ ಮಾತಾಡೋದಕ್ಕಿಂತ ಈಗ ಯಾರ್ಯಾರಿಗೆ ಸಫರ್ ಆಗಿದ್ದಾರೆ ಅವರ ಹತ್ರ ಮಾತಾಡಿ ಅದರ ಬಗ್ಗೆ ಸಾಧಕ ಬಾಧಕ ಚರ್ಚೆ ಮಾಡಿ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ಮಾತಾಡಿರುವಂತ ಶಾಸಕರು ಅಶೋಕ್ ಕುಮಾರ್ ರೈ ಅವರು ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆಯಿಂದ ನಾವೊಂದು ಪುತ್ತೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಸದಸ್ಯರಾಗಿ ಈ ಒಂದು ಸಮಸ್ಯೆ ನಮಗೂ ಎಲ್ಲರಿಗೂ ಕಾಡ್ತಾ ಇದೆ. ಸೊ ನಾವೆಲ್ಲರ ಪರವಾಗಿ ಅವರಿಗೆ ಧನ್ಯವಾದ ಹೇಳಬೇಕಂತ ಇಷ್ಟಪಡ್ತೇನೆ. ಹಾಗೆ ಶಾಸಕರು ಮಾಡಿದಂತಹ ಪ್ರಶ್ನೆಗೆ ಸ್ಪಂದಿಸಿ ನಮ್ಮ ಸರ್ಕಾರವು ನಿನ್ನೆ ಒಂದು ಮೀಟಿಂಗ್ ಅನ್ನು ಕರೆದಿದೆ. ಆ ಮೀಟಿಂಗ್ ಅಲ್ಲಿ ಆದಂತಹ ವಿಚಾರ, ನಮ್ಮ ಶಾಸಕರು ಇಟ್ಟಿರುವಂತಹ ಪಾಯಿಂಟ್ಗಳನ್ನು ನಾನು ನಿಮ್ಮ ಮುಂದೆ ಒಂದು 2 ನಿಮಿಷದಲ್ಲಿ ಹೇಳಬೇಕಂತ ಇಚ್ಛಿಸುತ್ತೇನೆ. ಸೊ ಮೊದಲನೇದಾಗಿ ರಾಯಲ್ಟಿಯ ವಿಚಾರ. ರಾಯಲ್ಟಿಯ ವಿಚಾರ ಹೇಗೆಂದ್ರೆ, ನಮ್ಮ ಪಕ್ಕದ ರಾಜ್ಯ ಕೇರಳದಲ್ಲಿ ಪ್ರತಿ ಟನ್ನಿಗೆ 32 ರೂಪಾಯಿ ರಾಯಲ್ಟಿ ಇತ್ತು. ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಯಾವ ತರ ಅಂದ್ರೆ 72 ರೂಪಾಯಿ ಪರ್ ಟನ್ನಿಗೆ ಇತ್ತು. ಸೊ ಈಗ ಹೊಸ ನಿಯಮಗಳು ಬಂದ ನಂತರ ಏನ್ ಚೇಂಜಸ್ ಆಗಿದೆ ಅಂತ ಹೇಳಿದ್ರೆ, ಒಂದು ರಾಜಧನ 70 ರೂಪಾಯಿ ಆಗಿದೆ ಪರ್ ಟನ್. ಹೆಚ್ಚುವರಿ ಪಾವತಿ, ಅಡಿಷನಲ್ ಪೇಮೆಂಟ್ ಅಂತ 28 ರೂಪಾಯಿ, ಶೆಡ್ಯೂಲ್ 2D ಅಂತ 150 ರೂಪಾಯಿ, DMF, district mineral foundation ಅಂತ 7 ರೂಪಾಯಿ, TCS 1.4 ರೂಪಾಯಿ. ಹಾಗೆ ಒಟ್ಟಾಗಿ 256.40 ರೂಪಾಯಿ ಆಗಿದೆ. 72 ಎಲ್ಲಿ, 256.40 ಎಲ್ಲಿ. ಸೊ ನಾವು ವ್ಯಾಪಾರ ಮಾಡುವವರು, ನಾವು ರಿಯಲ್ ಎಸ್ಟೇಟ್ ಮಾಡ್ತಾ ಇದೀವಿ, ಕಟ್ಟಡ ನಮಗೆ ಕಟ್ಟಡ ಕಟ್ಟಬೇಕಾದ್ರೆ ಕಲ್ಲಿನ ಅವಶ್ಯಕತೆ ಇದೆ. ಸೊ ಈ ಒಂದು ಮೇಜರ್ ಸಮಸ್ಯೆಯನ್ನ ನಮ್ಮ ಶಾಸಕರು ಹೈಲೈಟ್ ಮಾಡಿದ್ದಾರೆ. ನಿನ್ನೆ ಮೀಟಿಂಗ್ ಕೂಡ ಹಾಗೆ ಹೈ ಪ್ರೊಫೈಲ್ ಮೀಟಿಂಗ್ ನಡೆದಿದೆ. ಆ ಮೀಟಿಂಗ್ ಅಲ್ಲಿ ಇದ್ದವರು ಯಾರಂತ ಹೇಳಿದ್ರೆ UT Khader ಸಾಹೇಬ್ರಿದ್ರು, ದಿನೇಶ್ ಗುಂಡೂರಾವ್, ನಮ್ಮ ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಸರ್ ಇದ್ರು, SS Mallikarjun, ಗಣಿ ಮತ್ತು ಗಣಿ ಇಲಾಖೆಯ ಮಂತ್ರಿಗಳಾದ SS Mallikarjun, Krishna Byregowda, Priyank Kharge ಮತ್ತು ಬೈರತಿ ಸುರೇಶ್ ಅವರಿದ್ರು. ಸೊ ಹಾಗೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಶಾಸಕರು, ಉಡುಪಿಯ ಶಾಸಕರು ಕೂಡ ಇದ್ರು. ಹಾಗೂ ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆ ನಡೆದಿದೆ. ಆ ಸಭೆಯಲ್ಲಿ ನಿರ್ಣಯ ಆಗಿ ಶಾಸಕರು ಮತ್ತೆ ಈ ಪಾಯಿಂಟ್ ಅನ್ನು ಎತ್ತಿದ್ದಾರೆ. ಮುಂಚೆ 72 ರೂಪಾಯಿ ಇದ್ದದನ್ನ 100 ರೂಪಾಯಿಯ ಒಳಗಡೆ ಇಡಬೇಕಂತ ಅವರು ಡಿಮಾಂಡ್ ಅನ್ನು ಇಟ್ಟಿದ್ದಾರೆ, ಎಲ್ಲರ ಮುಂದೆನೂ ಹೇಳಿದ್ದಾರೆ. ಸೊ ಸಭೆಯಲ್ಲಿ ನಿರ್ಧಾರ ಆದ ಪ್ರಕಾರ 100 ರೂಪಾಯಿಗೆ ನಿಗದಿತ ಆಗುವ ಸಾಧ್ಯತೆಗಳಿವೆ. ಅದು ಇನ್ನೂ 15 ದಿನದಲ್ಲಿ ಅವರು ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತಾರೆ. ಬಟ್ ನಿನ್ನೆಯ ಮೀಟಿಂಗ್ ಪ್ರಕಾರ ಎಲ್ಲರೂ 100 ರೂಪಾಯಿಗೆ ನಾವು ಅಧಿಕೃತವಾಗಿ ಮಾಡ್ಬೇಕಂತ ಒಪ್ಕೊಂಡಿದ್ದಾರೆ. ಸೊ ಅದೊಂದು ಮೇಜರ್ ಡೆವಲಪ್ಮೆಂಟ್. ಇನ್ನೊಂದು ಮಣ್ಣಿನ ಪರೀಕ್ಷೆ. ಮುಂಚೆ ನಮ್ಮ NITK ಸುರತ್ಕಲಲ್ಲಿ ಸಿವಿಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಣ್ಣಿನ ಪರೀಕ್ಷೆ ಆಗ್ತಾ ಇತ್ತು. ಯಾವುದು ಬಾಕ್ಸೈಟಿಗೂ ನಮ್ದು ಮಣ್ಣು ಹೋಗ್ತದೆ, ಅದರ ಪರೀಕ್ಷೆ ಆಗಿರ್ಬೋದು ಅಥವಾ ಲ್ಯಾಟರೈಟ್ ಸ್ಟೋನ್ ಆಗಿರ್ಬೋದು, ಅದರ ಪರೀಕ್ಷೆ ಆಗ್ತಿದ್ದದ್ದು NITK civil department ಅಲ್ಲಿ. ಅದನ್ನ ಚೇಂಜ್ ಮಾಡಿ ಬೆಂಗಳೂರು ನಿರ್ದೇಶಕರ ಕಚೇರಿಯ ಕೆಮಿಸ್ಟ್ರಿ ಲ್ಯಾಬ್ ನಲ್ಲಿ ಮಾಡ್ಬೇಕಂತ ಘೋಷಣೆಯನ್ನ ಮಾಡಿದ್ರು. ಅದು ಫೀಸಿಬಲ್ ಅಲ್ಲ. ಪುತ್ತೂರಿನ ಜನತೆ ಅಲ್ಲ, ಹಳ್ಳಿಯವರು ಪ್ರತಿ ಒಂದು ಸ್ಯಾಂಪಲ್ ಟೆಸ್ಟ್ಗೆ ಬೆಂಗಳೂರಿಗೆ ಹೋಗಿ ಅಲ್ಲಿ ಹೋಗಿ ಅದರ ಹಿಂದೆ ತಿರುಗುವಂತ ಕೆಲಸ ಮಾಡೋದು ಸಾಧ್ಯ ಇಲ್ಲ. ಈ ವಿಷಯವನ್ನು ಕೂಡ ಎತ್ತಿ ಹಿಡಿದಿದ್ದಾರೆ. ಮಾಡಿ ಅದಕ್ಕೆ ಸಾಧಕ ಬಾಧಕವನ್ನು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಜಂಟಿ ಸರ್ವೆ ಆದೇಶವನ್ನು ರದ್ದುಪಡಿಸಿ ತಾಲೂಕು ವ್ಯಾಪ್ತಿಯಲ್ಲಿ ತಹಶೀಲ್ದಾರ್ ಮೂಲಕ ಸರ್ವೆ ನಡೆಸಬೇಕೆಂದು ಕೂಡ ಆ ಪಾಯಿಂಟ್ ಅನ್ನು ಇಟ್ಟಿದ್ದಾರೆ. ಇನ್ನೊಂದು ಪಾಯಿಂಟ್, GPS ಕಡ್ಡಾಯ ಆದೇಶವನ್ನು ರದ್ದುಪಡಿಸಬೇಕು, ಅದು ಪಾಯಿಂಟ್ ಅನ್ನು ಕೂಡ ಇಟ್ಟಿದ್ದಾರೆ. ಮತ್ತೆ RTC ಅಲ್ಲಿ ಒಂದಕ್ಕಿಂತ ಹೆಚ್ಚು ಜನರ ಹೆಸರಿದ್ದಲ್ಲಿ, ದಾಖಲೆಗಳು ಸರಿ ಇದ್ದಲ್ಲಿ ಪರ್ಮಿಟ್ಗೆ ಆದೇಶ ಮಾಡಿ ಕೊಡಬೇಕು. ಸೊ ಹೊಸ ರೂಲ್ಸ್ ಬಂದ ನಂತರ ಅಧಿಕಾರಿಗಳ ಸ್ವಲ್ಪ ಕಿರುಕುಳ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ RTC ಅಲ್ಲಿ ಹೆಸರು ದಾಖಲೆ ಸರಿ ಇದ್ರು ಕೂಡ ಪರ್ಮಿಟ್ ಕೊಡೋದ್ರಲ್ಲಿ ಸ್ವಲ್ಪ ಹಿಂಜರಿತಾ ಇದ್ದಾರೆ. ಆ ಸಮಸ್ಯೆಯನ್ನು ಬಗೆಹರಿಸಬೇಕಂತನೂ ನಾವು ನನ್ನ ಡಿಸ್ಕಷನ್ ಮಾಡಿದ್ದಾರೆ. ಮತ್ತೆ ರಿನಿವಲ್ಗೆ ಬಾಕಿ ಇದ್ದ ಅರ್ಜಿಗಳನ್ನು ಈ ಕೂಡಲೇ ರಿನಿವಲ್ ಮಾಡಬೇಕಂತ. ಇನ್ನೊಂದು, ಕಲ್ಲು ಸಾಗಾಟಕ್ಕೆ ಆದ ಅನುಮತಿಯನ್ನು ಜಿಲ್ಲೆಗೆ ಸೀಮಿತಗೊಳಿಸದೆ ರಾಜ್ಯಕ್ಕೆ ವಿಸ್ತರಿಸುವಂತೆ ಒಂದು ನಮ್ಮ ಎಲ್ಲ ಕಾರ್ಮಿಕರ ಒಂದು ಡಿಮಾಂಡ್ ಇನ್ನು ಅಲ್ಲಿ ಮುಂದೆ ಇಟ್ಟಿದ್ದಾರೆ. ನನ್ನ ಮೀಟಿಂಗ್ ಕೂಡ ಬಹಳ ಚೆನ್ನಾಗಿ ನಡೆದಿದೆ. ಅದರ ಜೊತೆಗೆ ಇನ್ನೊಂದು 9/11 ಸಮಸ್ಯೆ ಕೂಡ ಅದರ ಬಗ್ಗೆ ಚರ್ಚೆ ನಡೆದಿದೆ. ಅದಕ್ಕೋಸ್ಕರನೇ ನನ್ನ ಮೀಟಿಂಗ್ ಅಲ್ಲಿ ಕೃಷ್ಣ ಬೈರೇಗೌಡ ಹಾಗೂ ಭೈರತಿ 9/11 ಅಂದ್ರೆ ಈಗ ನಮ್ದು KTCP, Karnataka Town and Council Planning, Country Planning, sorry, Karnataka Town Council Planning ನ 4K amendment ಬಂದಿದೆ. 7/5/2025ರ ನಂತರ ಹೊಸ ರೂಲ್ಸ್ ಬಂದ ಕಾರಣ 9/11 ಅಲ್ಲಿ ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಜನರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಆ ಸಮಸ್ಯೆ ವಿಚಾರ ಕೂಡ ಹಾಗೂ ನಾವು ಪೂರ್ವದಿಂದ ಒಂದು ಸಮಸ್ಯೆಗಳ ಲಿಸ್ಟ್ ಅನ್ನೇ ಕೊಟ್ಟಿದ್ದೀವಿ. ಅದು ಮುಂದಿನ ದಿನದಲ್ಲಿ ಪ್ರಶ್ನೆಯನ್ನು ಕೇಳಲಿಕ್ಕಿದ್ದಾರೆ. ಬಟ್ ಅದರ ಚರ್ಚೆ ಕೂಡ ನಡೆದಿದೆ. ಸೊ ಕನ್ಕ್ಲೂಷನ್ ಏನಂತ ಹೇಳಿದ್ರೆ, ನಾಡಿನ ಸಮಸ್ತ ನಾವು ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಆಗಿರ್ಬೋದು, ಕಾಮಗಾರಿ ಯಾವುದು ನಮ್ಮ ಗಣಿಯನ್ನು ಮಾಡುವಂತ, ಲ್ಯಾಟ್ರೈಟ್ ಸ್ಟೋನ್ನ ಗಣಿಯನ್ನು ಮಾಡುವಂತ ವ್ಯಾಪಾರಸ್ಥರಾಗಿರ್ಬೋದು, ಅಥವಾ ಗಾರೆ ಕೆಲಸ ಮಾಡುವ ಕಾರ್ಮಿಕರಾಗಿರ್ಬೋದು, ಅಥವಾ ಲಾರಿ ಮಾಲಕರಾಗಿರ್ಬೋದು, ಎಲ್ಲರ ಪರವಾಗಿ ಪುತ್ತೂರಿನ ಶಾಸಕರಿಗೆ ತುಂಬಾ ತುಂಬಾ ಹೃದಯದ ಕೃತಜ್ಞತೆ ಮತ್ತು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವಕಾಶಕ್ಕೆ ಧನ್ಯವಾದಗಳು.